ಹರ್ಬೆ ಸೊಪ್ಪು ಹಿತ್ಲಾಗಿದ್ದ ಹೀರೆಕಾಯಿ ಹೋಯ್ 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 ಹೋಯ್.
ಗೂಳಿ ಎಡೆ ಅಂತ ಹೇಳಿ ಇಡ್ತೀವಿ. ಅದನ್ನು ಗೂಳಿ ಕಾಗಿ ಬಂದು ಆ ಎಡೆಯಲ್ಲಿರುವ ತಿಂಡಿ ತಿನಿಸುಗಳನ್ನು ಕಚ್ಕೊಂಡು ಹೋಗ್ತಾ ಇರುವ ದೃಶ್ಯ. ದೇವರ ವಿಶೇಷವಾದ ಹಬ್ಬದ ಭೂಮಣಿ ಪೂಜೆ ದಿನ ಕುಗ್ವೆ ಗ್ರಾಮದ ಹಿರಿಯ ರೈತ ಹೋರಾಟಗಾರರಾದ ರಾಜ್ಯ ಉಪಾಧ್ಯಕ್ಷರಾದ ಶಿವಾನಂದ ಕುಗ್ವೆಯವರ ತೋಟದಲ್ಲಿ ಭೂಮಿ ಪೂಜೆಯ ಕಾರ್ಯಕ್ರಮದಲ್ಲಿ ಅವರ ಮೊಮ್ಮಕ್ಕಳ ಜೊತೆ ಅವರಿದ್ದಾರೆ. ಈಗ ಭೂಮಿ ಹುಣ್ಣಿಮೆಯ ಬಗ್ಗೆ ಶಿವಾನಂದ ಕುಗ್ವೆಯವರು ಎರಡು ಮಾತುಗಳನ್ನು ಆಡ್ತಾರೆ, ಕೇಳೋಣ.
ಭೂಮಿ ಹುಣ್ಣಿಮೆ ಅಂದರೆ ನಮ್ಮ ಭಾಗದಲ್ಲಿ, ಅದು ಮಲೆನಾಡು ಪ್ರದೇಶದಲ್ಲಿ ದೀವರು ಮತ್ತಿತರ ಭಾಳ ಲಾಗಾಯತನ ರೈತರ ಸಮುದಾಯ ಏನಿದೆ, ಇದನ್ನು ಒಂದು ತಮ್ಮ ಬೆಳೆ ಏನಿದೆ ಅವಳು ಭೂಮಿ ತಾಯಿ ಅಂತ ಅವಳು ಗರ್ಭವತಿ ಆಗೋದಕ್ಕೆ ನಾವು ಬಯಕೆ ಮಾಡಿ ಕಳ ಅವಳಿಗೆ ಹಾಕಿ ಅವಳಿಗೆ ಸಂತೃಪ್ತಿ ಪಡಿಸೋದು. ಇದು ಬಯಕೆ ಶಾಸ್ತ್ರದ ಹಬ್ಬ ಇದ್ದಂಗೆ. ಯಾಕಂದರೆ ಮನೆ ಮಂದಿ, ಮನೆಯಲ್ಲಿ ಹೆಂಗಸರು ಎಲ್ಲ ರಾತ್ರಿ ಎಲ್ಲ ಬೇರೆ ಬೇರೆ ತಿಂಡಿ, ಹೋಳಿಗೆ, ಕಡುಬು, ಕಜ್ಜಾಯ, ಬೇರೆ ಬೇರೆ ಸುಮಾರಷ್ಟೆಲ್ಲ ತಿಂಡಿ ಎಲ್ಲ ಮಾಡ್ತಾರೆ. ಅದನ್ನೆಲ್ಲ ತಗೊಂಡು ಒಂದು ಬುಟ್ಟಿಯಲ್ಲಿ ಹಾಕ್ಕೊಂಡು, ಬುಟ್ಟಿ ಅಂತಂದರೆ ಅದೊಂದು ಚಿತ್ತಾರದ ಬುಟ್ಟಿ, ಭತ್ತದ ಬುಟ್ಟಿಗೆ ಕೆಮ್ಮಣ್ಣು ಹಚ್ಚಿ ಬಿಳಿ ಅಕ್ಕಿ ಹಿಟ್ಟಲ್ಲಿ ಅದನ್ನ ಚಿತ್ತಾರ ಬರೀತಾರೆ ಅವರು ನಾಲ್ಕೈದು ದಿವಸಗಟ್ಟಲೆಯಿಂದ. ಆ ಚಿತ್ತಾರನ ಬುಟ್ಟಿ ಒಳಗಡೆ ಈ ತಿಂಡಿ ತಿನಿಸು ಎಲ್ಲ ಹಾಕ್ಕೊಂಡು ಇಲ್ಲಿ ಬಂದು ಎಡೆ ಹಾಕಿ, ನಮ್ಮ ಇದಕ್ಕೆ ತೆಂಗಿನ ಮ ಅಡಿಕೆ ಮರ ಇರ್ಬೋದು, ತೆಂಗಿನ ಮರ ಇರ್ಬೋದು, ಭತ್ತದ ಸಸಿ ಇರ್ಬೋದು, ಅದಕ್ಕೆ ಸ್ವತಃ ಅವಳು ತ ಹೆಣ್ಮಗಳು ತಾಳಿನ ಕಟ್ಟಿ ಅದಕ್ಕೆ ಹೂ ಮುಡಿಸಿ ತೋರಣ ಕಟ್ಟಿ ಒಂದು ಪೂಜೆ ಮಾಡೋ ಅಂಥ ಶಾಸ್ತ್ರ ಇದು. ಮತ್ತು ಅಲ್ಲೇ ಗದ್ದೆಯಲ್ಲೇ ಊಟ ಮಾಡ್ಕೊಂಡು ಮನೆ ಮಂದಿ ಎಲ್ಲ ಕುಟುಂಬದವರು ಹೋಗ್ತಾರೆ. ಹಿಂದಿನ ಬೆಳಗಿನ ಜಾವ ಬೆಳಗಿನ ಜಾವ ಅಂದರೆ ಬೆಳಗಿನ ಜಾವ ಬಂದು ಅವ್ರ ಗದ್ದೆ ತೋಟ ಇದಕ್ಕೆಲ್ಲ ಚರಗ ಬೀರೋ ಒಂದು ಶಾಸ್ತ್ರ ಇದೆ.
ಚರ್ಗ ಅಂತ ಹೇಳಿದರೆ?
ಚರಗ ಅಂದರೆ ಹಚ್ಚಂಬ್ಲಿ ಅಂತಾರೆ ಅದಕ್ಕೆ. ಅದು ನಮ್ಮ ತೋಟ ಗದ್ದೆ ಅಲ್ಲಿ ಇಲ್ಲಿ ಹಿತ್ತಲಲ್ಲೆಲ್ಲ ಬೆಳೆದಿರೋಂಥ ತರಕಾರಿ ಸೊಪ್ಪು ಒಂದು ನೂರೆಂಟು ಸೊಪ್ಪುಗಳನ್ನೆಲ್ಲ ಹಾಕಿ ಅಮಟೆಕಾಯಿ ಜೊತೆ ಹಾಕಿ ಅದನ್ನು ಬೇಯಿಸ್ತಾರೆ. ರಾತ್ರಿ ಬೇಯಿಸಿಡ್ತಾರೆ ಹೆಂಗಸರು. ಅದನ್ನು ಹಚ್ಚಂಬ್ಲಿ ಅಂತಾರೆ. ಹಚ್ಚಂಬ್ಲಿ ಅಂದರೆ ಈ ಭೂಮಿ ಸಾರ ಕೊಡುತ್ತೆ ಅಂತ, ಅದನ್ನು ಬೀರೋದ್ರಿಂದ ಭೂಮಿ ಒಳ್ಳೆ ಫಲವತ್ತತೆ ಆಗುತ್ತೆ ಅಂಥೇಳಿ ಅದು ಒಂದು ಶಾಸ್ತ್ರ ಬೆಳ್ಕೊ ಬಂದಿದೆ. ಅದನ್ನು ಪ್ರತಿ ಮನೆಯಲ್ಲೂ ಕೂಡ ಆಚರಿಸ್ತಾರೆ. ಪ್ರತಿ ಮನೆ ಮಕ್ಕಳು ದೊಡ್ಡವರು ಎಲ್ಲ ಸೇರಿ ಆ ಗದ್ದೆಗೆ ಅವರವರು ಬ ಬೆಳೆದಿರೋಂಥ ಫಸಲೇನಿದೆ ಬೆಳೆಗೆ ಪೂಜೆ ಮಾಡಿ ಅದಕ್ಕೆ ಎಡೆ ಇಕ್ಕಿ ಅದನ್ನು ಅಲ್ಲೇ ಊಟ ಮಾಡಿ ಹೋಗೋದು ಒಂದು ಶಾಸ್ತ್ರ. ಇದು ಭೂಮಿ ಹುಣ್ಣಿಮೆ ಹಬ್ಬ ಅಂತ ಭಾಳ ಹೆಸರುವಾಸಿಯಾಗಿದೆ.
ಈ ಭೂಮಿಣಿ ಬುಟ್ಟಿನ ಅದರ ತಯಾರಿಸುವ ಬಗೆ, ಅದರ ಬಗ್ಗೆ ವಿವರವಾಗಿ ಹೇಳಿ.
ಭೂಮಣ್ಣಿ ಬುಟ್ಟಿ ತಯಾರಿಸೋದು ಅಂತಂದರೆ ಅದು ಬೆತ್ತದ ಬುಟ್ಟಿ. ನಮಗೆ ಕೊರಂಬ್ರೋ ಕೊರ್ಚರೋ ಏನು ಮೇದರಿದ್ದಾರೆ ಅವರು ತಂದು ಅದನ್ನ ಅವ್ರ ಹತ್ರ ತಗೊಂಡು ಬಂದಿರ್ತೀವಿ. ಅದಕ್ಕೆ ಹೆಂಗಸರು ಒಂದು ಸಗಣಿ ಹಚ್ಚಿ ಅದಕ್ಕೆ ಒಣಗಿಸ್ತಾರೆ. ಆಮೇಲೆ ಅದು ಒಣಗಿದ ಮೇಲೆ ಮತ್ತೆ ಕೆಮ್ಮಣ್ಣು ಹಚ್ತಾರೆ. ಕೆಮ್ಮಣ್ಣು ಹಚ್ಚಿದ ಮೇಲೆ ಅದಕ್ಕೆ ಬಿಳಿ ಹಿಟ್ಟು ಅಂದರೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ಅಂದರೆ ಅಕ್ಕಿ ನೆನೆಸಿ ಎರಡು ಮೂರು ದಿವಸ ನೆನೆಸಿ ಅದನ್ನು ತಿರ್ಸಿ ಅದೊಂದು ಒಳ್ಳೆ ತೆಳು ಹಿಟ್ಟಾಗುತ್ತೆ, ಅದು ಗಮ್ ಗಮ್ ಆಗುತ್ತೆ. ಅದನ್ನು ಈ ಪುಂಡಿ ಕೋಲಿನ ನಾರು ಅಥವಾ ಬಾಳೆಪಟ್ಟೆ ನಾರಲ್ಲಿ ಒಂದು ಬ್ರಷ್ ಮಾಡ್ಕೊಂಡು ಬರೆಯೋದಿದೆಯಲ್ಲ, ಅದು ಚಿತ್ತಾರ ಬರೆಯೋದು. ಭಾಳ ಜನ ಅವರವರ ತಂದೆ ಅವರ ತಾಯಿಂದಿರು ಬರೆದಂಥ, ಅಜ್ಜಿ ತಾಯಿಂದಿರು ಬರೆದಂಥ ಇದನ್ನೇ ಮಕ್ಕಳು ಇವತ್ತಿಗೂ ಕೂಡ ಬರಿತಾ ಬಂದಿದ್ದಾರೆ. ಅದೊಂದು ಜನಪದ ಹಸೆ ಚಿತ್ತ ಚಿತ್ತಾರ ಅದು. ಹೇಗೆ ಹಸೆ ಚಿತ್ತಾರನ ಮಾಡ್ತಾರೆ ಹೆಚ್ಚಾಗಿ, ಬುಟ್ಟಿ ಚಿತ್ತಾರ ಇದು. ಆ ಬುಟ್ಟಿ ಚಿತ್ತಾರದಲ್ಲಿ ಎಲ್ಲ ನಮ್ಮ ವ್ಯವಸಾಯದ ಸಲಕರಣೆಗಳು, ಎತ್ತುಗಳು, ನೇಗಿಲುಗಳು, ಆಮೇಲೆ ಸೀತೆ ಮುಡಿ, ಆಮೇಲೆ ಅಡಿಕೆ ಗಿಡ, ತೆಂಗಿನ ಮರ, ಆಮೇಲೆ ಗೊಣವೆ, ಈ ವ್ಯವಸಾಯದ ಏನು ಉಪಕರಣ ಇದ್ವಲ್ಲ ಹಿಂದೆ, ಆ ಉಪಕರಣಗಳೆಲ್ಲ ಚಿತ್ರ ಅದರಲ್ಲಿ ಇರ್ತವೆ. ಆಮೇಲೆ ಭೂಮಿನೇ ಬಿಟ್ಟು ಹೊತ್ಕೊಂಡು ಬರ್ತಾ ಇದ್ದಾರಲ್ಲ ಈಗ ಇಡೀ ಕುಟುಂಬ, ಆ ಹೊತ್ಕೊ ಬರೋದು ಕೂಡ ಚಿತ್ತಾರ ಇರ್ತವೆ. ಅದು ಬೇರೆ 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 ಒಂದು ಮೋಟಿವ್ಸ್ ಎಲ್ಲ ಇದಾವೆ ಅದರಲ್ಲಿ. ಭಾಳ ಒಳ್ಳೆ ಚಿತ್ತಾರ ಸಂಪ್ರದಾಯ ಉಳಿಸ್ಕೊಂಡು ಬಂದಿದ್ದಾರೆ ಇನ್ನು ದೀವ್ರ ಹೆಣ್ಮಕ್ಳು ಅದನ್ನ ಬರೀತಾ ಇದ್ದಾರೆ. ಇದು ಹಚ್ಚಂಬ್ಲಿ ಬುಟ್ಟಿ, ಇದು ಹಚ್ಚಂಬ್ಲಿ ಬೀರೋದು ಸಣ್ಣ ಬುಟ್ಟಿ. ಇದನ್ನು ಇವೆಲ್ಲವೂ ಕೂಡ ಅದೊಂದು ಕಲಾತ್ಮಕವಾಗಿ ಇದೆ, ಒಂದು ಜನಪದ ಪುರಾತನ ಕಾಲದ ಒಂದು ಇದು.
ಹಾಗೆ ಇಲ್ಲಿ ಗೂಳಿ ಎಡೆ ಅಂತ ಹೇಳಿ ಕಾಗೆನ ಕರೆದು ಮಾಡುವ ಸಂಪ್ರದಾಯ, ಅದ್ರ ಬಗ್ಗೆ ಒಂಚೂರು ವಿವರಣೆ.
ಹಾಂ, ಅಂದರೆ ನಮ್ಮ ಹಿರಿಯವರು ಇದ್ದಾರಲ್ಲ, ನಮ್ಮ ಮನೆ ಹಿರಿಯವರೆಲ್ಲ ಅವರು ಪುನರ್ಜನ್ಮ ಆಗಿ ಕಾಗಿ ರೂಪದಲ್ಲಿ ಬರ್ತಾರೆ, ಬಂದು ನಮ್ಮ ಹಬ್ಬದಲ್ಲಿ ಊಟ ಮಾಡ್ತಾರೆ ಅಂತ ಹುಳಿ ಕರೆಯೋದು ಅಂತಾರೆ ಅದಕ್ಕೆ. ಹಿರಿಯವರು, ನಮ್ಮ ಅಜ್ಜ ಅಜ್ಜಿಯವರೆಲ್ಲ ಅವರು ತಗೊಂಡು ತಿನ್ಕೊಂಡು ಹೋಗ್ತಾರೆ. ಕಾಗಿಗೆ ನಾವು ಎಡೆ ಹಾಕಿದ್ವಿ, ಕಾಗೆ ಬರೀ ಕಾಗೆ ಅಲ್ಲ, ಅದು ನಮ್ಮ ಪೂರ್ವಜರ ನೆನಪು. ಅವ್ರು ನಮ್ಮ ಮನೆ ಎಡೆ ತಿಂದು ಹಬ್ಬ ಹಬ್ಬಕ್ಕೆ ಅವ್ರು ತಿಂದ ಮೇಲೆ ನಾವು ಉಳಿದವರೆಲ್ಲ ಮನೆ ಮಂದಿ ತಿನ್ನೋದು ಅಂತ ಒಂದು ಶಾಸ್ತ್ರ. ಅದು ಮೂಢನಂಬಿಕೆ ಇರ್ಬೋದು, ಅದು ಒಂದು ನಂಬಿಕೆ ಹಿಂದಿಂದ ಬಂದಿದೆ.
ಮಾಹಿತಿಗೆ ಧನ್ಯವಾದಗಳು. ಅಗ್ನಿಸಾಗರ್ ಮನೋಜ್ ಕುಗ್ವೆ.